ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಧನು ರಾಶಿಯವರೇ, ನೀವು ಅಗ್ನಿ ತತ್ವದವರು. ನಿಮ್ಮ ಗುರಿ ಯಾವಾಗಲೂ ನೇರ ಮತ್ತು ಸ್ಪಷ್ಟ. ಆದರೆ 2026ರ ಫೆಬ್ರವರಿ ತಿಂಗಳು ನಿಮಗೆ ಒಂದು ವಿಚಿತ್ರ ಸವಾಲನ್ನು ಒಡ್ಡುತ್ತಿದೆ. ನಿಮ್ಮ ಬತ್ತಳಿಕೆಯಲ್ಲಿ ಅತ್ಯಂತ ಶಕ್ತಿಶಾಲಿಯಾದ ಅಸ್ತ್ರಗಳಿವೆ, ಆದರೆ ಅದನ್ನು ಪ್ರಯೋಗಿಸಲು ನಿಮಗೆ ಧೈರ್ಯ ಸಾಲುತ್ತಿಲ್ಲವೇನೋ ಎಂಬ ಆತಂಕ ಎದುರಾಗಬಹುದು. ಏಕೆ ಗೊತ್ತಾ? ಒಂದು ಕಡೆ ನಿಮ್ಮ ಜಾತಕದ ಧನ ಮತ್ತು ಕುಟುಂಬ ಸ್ಥಾನವಾದ ಎರಡನೇ ಮನೆಯಲ್ಲಿ ಸೇನಾಧಿಪತಿ ಮಂಗಳ ಉಚ್ಚನಾಗಿ ಕುಳಿತಿದ್ದಾನೆ. ಎರಡನೇ ಮನೆಯಲ್ಲಿ ಉಚ್ಚ ಮಂಗಳ ಅಂದರೆ ಏನು? ಅದು ಅಖಂಡ ಧನ ಯೋಗ. ನಿಮ್ಮ ಮಾತು ಬೆಂಕಿಯಂತಿರುತ್ತದೆ, ನಿಮ್ಮ ಕೈಯಲ್ಲಿ ಹಣದ ಹರಿವು ಗಂಗಾನದಿಯಂತಿರುತ್ತದೆ. ಕುಟುಂಬದಲ್ಲಿ ನಿಮ್ಮದೇ ದರ್ಬಾರ್. ಆದರೆ ಅದೇ ಸಮಯದಲ್ಲಿ ನಿಮ್ಮ ಮೂರನೇ ಮನೆ ಪರಾಕ್ರಮ ಮತ್ತು ಸಹೋದರ ಸ್ಥಾನದಲ್ಲಿ ಫೆಬ್ರವರಿ 17ರಂದು ಒಂದು ದೊಡ್ಡ ಸೂರ್ಯಗ್ರಹಣ ಸಂಭವಿಸುತ್ತಿದೆ. ಮೂರನೇ ಮನೆ ಅಂದರೆ ನಿಮ್ಮ ಧೈರ್ಯ, ನಿಮ್ಮ ಸಂವಹನ ಮತ್ತು ನಿಮ್ಮ ನೆರೆಹೊರೆಯವರು. ಅಲ್ಲಿ ಗ್ರಹಣ ಹಿಡಿದರೆ ನಿಮ್ಮ ಆತ್ಮವಿಶ್ವಾಸಕ್ಕೆ ಪೆಟ್ಟು ಬೀಳಬಹುದು. ನನ್ನಿಂದ ಇದು ಸಾಧ್ಯವಾ ಎಂಬ ಅನುಮಾನ ನಿಮ್ಮನ್ನು ಕಾಡಬಹುದು. ಸಹೋದರರ ಜೊತೆಗಿನ ಸಂಬಂಧದಲ್ಲಿ ಬಿರುಕು ಮೂಡಬಹುದು. ಒಂದು ಕಡೆ ಹಣದ ಮಳೆ, ಇನ್ನೊಂದು ಕಡೆ ಮನಸ್ಸಿನ ಗೊಂದಲ. ಈ ತಿಂಗಳು ನೀವು ನಿಮ್ಮ ಮಾತು ಮತ್ತು ಧೈರ್ಯ ಎರಡನ್ನೂ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ ಅನ್ನೋದರ ಮೇಲೆ ನಿಮ್ಮ ಭವಿಷ್ಯ ನಿಂತಿದೆ. ನಿಮ್ಮ ರಾಶ್ಯಾಧಿಪತಿ ಗುರು ಏಳನೇ ಮನೆಯಲ್ಲಿದ್ದು ನಿಮ್ಮನ್ನು ಹೇಗೆ ಕಾಪಾಡ್ತಾನೆ? ನಿಮ್ಮ ಶತ್ರುಗಳು ನಿಮ್ಮ ಕಾಲ ಬುಡಕ್ಕೆ ಬರುವುದು ಯಾವಾಗ? ಬನ್ನಿ, ಧನು ರಾಶಿಯವರ ಫೆಬ್ರವರಿ ತಿಂಗಳ ರೋಚಕ ಭವಿಷ್ಯವನ್ನು ಡಿಕೋಡ್ ಮಾಡೋಣ. ಧನು ರಾಶಿಯವರೇ, ಈ ತಿಂಗಳು ನಿಮ್ಮ ಜಾತಕದಲ್ಲಿ ಗ್ರಹಗಳು ಹೇಗೆ ನಿಂತಿವೆ ಅಂತ ನೋಡೋಣ. ಇದು ತುಂಬಾ ಇಂಟರೆಸ್ಟಿಂಗ್ ಆಗಿದೆ. ಒಂದು, ಎರಡನೇ ಮನೆಯಲ್ಲಿ ಉಚ್ಚ ಮಂಗಳ, ಇದು ನಿಮಗೆ ಜಾಕ್ಪಾಟ್. ಫೆಬ್ರವರಿ 23ರವರೆಗೂ ನಿಮ್ಮ ಐದನೇ ಮತ್ತು 12ನೇ ಅಧಿಪತಿಯಾದ ಮಂಗಳ ಎರಡನೇ ಮನೆಯಲ್ಲಿ ಉಚ್ಚನಾಗಿದ್ದಾನೆ. ಎರಡನೇ ಮನೆ ಅಂದರೆ ಹಣ, ಕುಟುಂಬ, ಆಹಾರ ಮತ್ತು ಮಾತು. ಮಂಗಳ ಅಲ್ಲಿ ಉಚ್ಚನಾದರೆ ಹಣಕಾಸಿನ ಸ್ಥಿತಿ ಬಲಗೊಳ್ಳುತ್ತದೆ. ಆದರೆ ನಿಮ್ಮ ಮಾತು ತುಂಬಾ ಕಠೋರವಾಗಿರಬಹುದು. ಕೋಪದಲ್ಲಿ ಮಾತನಾಡಿ ಮನೆಯವರ ಮನಸ್ಸು ನೋಯಿಸಬಹುದು. ಎರಡು, ಮೂರನೇ ಮನೆಯಲ್ಲಿ ಗ್ರಹಣ, ಇಲ್ಲಿದೆ ನೋಡಿ ಚಾಲೆಂಜ್. ಕುಂಭ ರಾಶಿ ನಿಮ್ಮ ಮೂರನೇ ಮನೆ. ಅಲ್ಲಿ ರಾಹು ಮೊದಲೇ ಇದ್ದಾನೆ. ಫೆಬ್ರವರಿ 17ಕ್ಕೆ ಅಲ್ಲಿ ಸೂರ್ಯಗ್ರಹಣ ನಡೆಯುತ್ತದೆ. ಮೂರನೇ ಮನೆ ಅಂದರೆ ಕಮ್ಯುನಿಕೇಶನ್, ಪ್ರಯಾಣ, ಸಹೋದರರು. ಗ್ರಹಣದ ಸಮಯದಲ್ಲಿ ನೀವು ತಪ್ಪು ಮಾಹಿತಿ ನಂಬಿ ಮೋಸ ಹೋಗಬಹುದು. ಸಹೋದರರ ಜೊತೆ ಆಸ್ತಿ ವಿಚಾರಕ್ಕೆ ಜಗಳ ಆಗಬಹುದು. ಶಾರ್ಟ್ ಟ್ರಾವೆಲ್ ಮಾಡುವಾಗ ಅಡೆತಡೆಗಳು ಬರಬಹುದು.
ಮೂರು, ನಾಲ್ಕನೇ ಮನೆಯಲ್ಲಿ ಶನಿ. ಶನಿ ಮಹಾತ್ಮ ನಿಮ್ಮ ನಾಲ್ಕನೇ ಮನೆಯಲ್ಲಿದ್ದಾನೆ. ಇದನ್ನು ಅರ್ಥಾಷ್ಟಮ ಶನಿ ಅಂತಾರೆ. ನಾಲ್ಕನೇ ಮನೆ ಸುಖ, ತಾಯಿ, ವಾಹನ. ಶನಿ ಇಲ್ಲಿ ಬಂದರೆ ಮನಸ್ಸಿನಲ್ಲಿ ನೆಮ್ಮದಿ ಕಡಿಮೆಯಾಗುತ್ತದೆ. ತಾಯಿಯ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಆದರೆ ಶನಿ 10ನೇ ಮನೆಯನ್ನು ನೋಡ್ತಾ ಇರೋದ್ರಿಂದ ಕೆಲಸದಲ್ಲಿ ಒತ್ತಡ ಇದ್ರೂ ಸ್ಟೆಬಿಲಿಟಿ ಇರುತ್ತದೆ. ನಾಲ್ಕು, ಏಳನೇ ಮನೆಯಲ್ಲಿ ಗುರು. ನಿಮ್ಮ ರಾಶ್ಯಾಧಿಪತಿ ಗುರು ಏಳನೇ ಮನೆಯಲ್ಲಿದ್ದಾನೆ. ಇದು ಹಂಸ ಯೋಗದ ತರಹ ಫಲ ಕೊಡುತ್ತದೆ. ಆದರೆ ಮಿಥುನದಲ್ಲಿ ಗುರು ಶತ್ರು ಕ್ಷೇತ್ರದಲ್ಲಿ ಇರೋದ್ರಿಂದ ಪೂರ್ತಿ ಬಲ ಇಲ್ಲ. ಏಳನೇ ಮನೆ ಪಾರ್ಟ್ನರ್ಶಿಪ್ ಮತ್ತು ಮದುವೆ. ಗುರು ಲಗ್ನವನ್ನು ನೋಡ್ತಾ ಇರೋದ್ರಿಂದ ಎಷ್ಟೇ ಕಷ್ಟ ಬಂದರೂ ನಿಮ್ಮ ಆರೋಗ್ಯ ಮತ್ತು ಇಮೇಜ್ ಚೆನ್ನಾಗಿರುತ್ತದೆ. ಈಗ ಈ ಗ್ರಹಗಳು ನಿಮ್ಮ ಜೀವನದ ಮೇಲೆ ಹೇಗೆ ಎಫೆಕ್ಟ್ ಮಾಡ್ತವೆ ಅಂತ ನೋಡೋಣ. ಆರ್ಥಿಕ ಸ್ಥಿತಿ. ಹಣಕಾಸಿನ ವಿಚಾರದಲ್ಲಿ ಧನು ರಾಶಿಯವರಿಗೆ ಫೆಬ್ರವರಿ ತಿಂಗಳು ವರದಾನ. ಎರಡನೇ ಮನೆಯಲ್ಲಿ ಮಂಗಳ ಉಚ್ಚನಾಗಿರೋದ್ರಿಂದ ನಿಮ್ಮ ಆದಾಯದ ಮೂಲಗಳು ಹೆಚ್ಚಾಗುತ್ತವೆ. ನೀವು ಬಿಸಿನೆಸ್ ಮಾಡ್ತಿದ್ರೆ ಹಠಾತ್ ಲಾಭ ಅಥವಾ ಬಾಕಿ ವಸೂಲಿ ಆಗುತ್ತದೆ. ಕುಟುಂಬದ ಆಸ್ತಿಯಿಂದ ನಿಮಗೆ ಪಾಲು ಸಿಗಬಹುದು ಅಥವಾ ನೀವು ಕುಟುಂಬದವರಿಗಾಗಿ ಬೆಲೆ ಬಾಳುವ ವಸ್ತುಗಳನ್ನು ಖರೀದಿ ಮಾಡಬಹುದು. ಇಷ್ಟು ದಿನ ಕೈಯಲ್ಲಿ ದುಡ್ಡು ನಿಲ್ತಾ ಇರಲಿಲ್ಲ, ಈಗ ಬ್ಯಾಂಕ್ ಬ್ಯಾಲೆನ್ಸ್ ಏರುತ್ತದೆ. ಆದರೆ ಒಂದು ದೊಡ್ಡ ಎಚ್ಚರಿಕೆ, ಎರಡನೇ ಮನೆ ಮಾತು ಕೂಡ ಹೌದು. ಅಲ್ಲಿ ಮಂಗಳ ಉಚ್ಚನಾಗಿದ್ದಾನೆ. ನಿಮ್ಮ ಮಾತು ಈ ತಿಂಗಳು ತುಂಬಾ ಖಾರವಾಗಿರುತ್ತದೆ. ಕುಟುಂಬದವರ ಜೊತೆ ಅಥವಾ ಆಫೀಸ್ನಲ್ಲಿ ಮಾತನಾಡುವಾಗ ನಿಮ್ಮ ನಾಲಿಗೆಯ ಮೇಲೆ ಹಿಡಿತ ಇರಲಿ. ಒಂದು ತಪ್ಪು ಮಾತು ಬಂದಿರೋ ಲಕ್ಷ್ಮಿಯನ್ನು ವಾಪಸ್ ಕಳಿಸಬಹುದು. ನಾನು ಸತ್ಯವನ್ನೇ ಹೇಳ್ತೀನಿ ಅಂತ ಹೋಗಿ ಜಗಳ ಮಾಡ್ಕೋಬೇಡಿ. ಸತ್ಯವನ್ನು ಪ್ರಿಯವಾಗಿ ಹೇಳಿ. ಮೂರನೇ ಮನೆಯಲ್ಲಿ ಗ್ರಹಣ ಇರೋದ್ರಿಂದ ಯಾರಿಗೂ ಸಾಲ ಕೊಡುವಾಗ ಅಥವಾ ಅಗ್ರಿಮೆಂಟ್ ಮಾಡುವಾಗ ಡಾಕ್ಯುಮೆಂಟ್ಸ್ ಸರಿಯಾಗಿ ಓದಿ. ಸಹಿ ಹಾಕುವಾಗ ಹುಷಾರು. ವೃತ್ತಿ ಮತ್ತು ವ್ಯಾಪಾರ. ಕೆರಿಯರ್ ವಿಷಯದಲ್ಲಿ ಧನು ರಾಶಿಯವರಿಗೆ ಇದು ಮಿಶ್ರ ಫಲ. ನಿಮ್ಮ ರಾಶ್ಯಾಧಿಪತಿ ಗುರು ಏಳನೇ ಮನೆಯಲ್ಲಿ ಇದ್ದು ಲಗ್ನವನ್ನು ನೋಡ್ತಿದ್ದಾನೆ. ಇದು ಪಾಸಿಟಿವ್. ಆದರೆ ಶನಿ ನಾಲ್ಕರಲ್ಲಿ ಇದ್ದು 10ನೇ ಮನೆಯನ್ನು ನೋಡ್ತಿದ್ದಾನೆ. ಇದು ಚಾಲೆಂಜಿಂಗ್. ಒಂದು, ಉದ್ಯೋಗ. ಶನಿಯ ದೃಷ್ಟಿ ಇರೋದ್ರಿಂದ ಕೆಲಸದಲ್ಲಿ ಒತ್ತಡ ಜಾಸ್ತಿ ಇರುತ್ತದೆ. ಡೆಡ್ ಲೈನ್ಸ್ ಮೀಟ್ ಮಾಡೋದು ಕಷ್ಟ ಆಗಬಹುದು. ಬಾಸ್ ನಿಮ್ಮ ಕೆಲಸದ ಬಗ್ಗೆ ಟೀಕೆ ಮಾಡಬಹುದು. ಬೇಜಾರ್ ಮಾಡ್ಕೋಬೇಡಿ. ಆದರೆ ಗುರು ಲಗ್ನವನ್ನು ನೋಡ್ತಾ ಇರೋದ್ರಿಂದ ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಎಲ್ಲವನ್ನೂ ಮ್ಯಾನೇಜ್ ಮಾಡ್ತೀರಾ. ನಿಮ್ಮ ರೆಪ್ಯುಟೇಷನ್ಗೆ ಧಕ್ಕೆ ಬರಲ್ಲ. ಎರಡು, ವ್ಯಾಪಾರ. ಏಳನೇ ಮನೆಯಲ್ಲಿ ಗುರು ಇರೋದ್ರಿಂದ ಹೊಸ ಪಾರ್ಟ್ನರ್ಶಿಪ್ಗೆ ಇದು ಒಳ್ಳೆಯ ಸಮಯ. ವ್ಯಾಪಾರ ವಿಸ್ತರಣೆಗೆ ನೀವು ಪ್ಲಾನ್ ಮಾಡಬಹುದು. ಆದರೆ ಮೂರನೇ ಮನೆಯಲ್ಲಿ ಗ್ರಹಣ ಇರೋದ್ರಿಂದ ಮಾರ್ಕೆಟಿಂಗ್ ಅಥವಾ ಜಾಹೀರಾತು ಕೊಡುವಾಗ ಎಚ್ಚರ. ತಪ್ಪು ಮೆಸೇಜ್ ಹೋಗಬಹುದು.
3. ಪ್ರಯಾಣ. ಮೂರನೇ ಮನೆ ಶಾರ್ಟ್ ಟ್ರಾವೆಲ್. ಗ್ರಹಣ ಇರೋದ್ರಿಂದ ಅನಗತ್ಯ ಪ್ರಯಾಣ ಬೇಡ. ಪ್ರಯಾಣದಲ್ಲಿ ಬ್ಯಾಗ್ ಕಳೆದು ಹೋಗೋದು ಅಥವಾ ಡಿಲೇ ಆಗೋದು ಕಾಮನ್. ವಿದ್ಯಾರ್ಥಿಗಳಿಗೆ ನಾಲ್ಕನೇ ಮನೆಯಲ್ಲಿ ಶನಿ ಇರೋದ್ರಿಂದ ಓದಿನಲ್ಲಿ ಏಕಾಗ್ರತೆ ಕಷ್ಟ. ಆದರೆ ಎರಡನೇ ಮನೆಯಲ್ಲಿ ಮಂಗಳ ಉಚ್ಚನಾಗಿರೋದ್ರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಧೈರ್ಯದಿಂದ ಬರೆದರೆ ಗೆಲುವು ಸಿಗುತ್ತದೆ. ಕುಟುಂಬ, ಆರೋಗ್ಯ ಮತ್ತು ಪ್ರೀತಿ. ಪರ್ಸನಲ್ ಲೈಫ್ನಲ್ಲಿ ಧನು ರಾಶಿಯವರು ಈ ತಿಂಗಳು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಆರೋಗ್ಯ: ಎರಡನೇ ಮನೆಯಲ್ಲಿ ಮಂಗಳ ಇರೋದ್ರಿಂದ ಗಂಟಲು ನೋವು, ಹಲ್ಲು ನೋವು ಅಥವಾ ಬಾಯಿಯಲ್ಲಿ ಹುಣ್ಣು ಆಗಬಹುದು. ಖಾರ ಕಡಿಮೆ ತಿನ್ನಿ. ಮೂರನೇ ಮನೆಯಲ್ಲಿ ಗ್ರಹಣ ಇರೋದ್ರಿಂದ ಕೈ ನೋವು ಅಥವಾ ಕುತ್ತಿಗೆ ನೋವು ಕಾಡಬಹುದು. ನಾಲ್ಕನೇ ಮನೆಯಲ್ಲಿ ಶನಿ ಇರೋದ್ರಿಂದ ಎದೆಯ ಭಾಗದಲ್ಲಿ ಕಫ ಅಥವಾ ಉಸಿರಾಟದ ತೊಂದರೆ ಬರಬಹುದು. ಕುಟುಂಬ ಮತ್ತು ಪ್ರೀತಿ: ಏಳನೇ ಮನೆಯಲ್ಲಿ ಗುರು ಇರೋದ್ರಿಂದ ದಾಂಪತ್ಯ ಜೀವನ ಚೆನ್ನಾಗಿರುತ್ತದೆ. ಸಂಗಾತಿಯ ಬೆಂಬಲ ಸಿಗುತ್ತದೆ. ಅವರಿಂದ ನಿಮಗೆ ಲಾಭ ಇದೆ. ಮೂರನೇ ಮನೆಯಲ್ಲಿ ಗ್ರಹಣ ಇರೋದ್ರಿಂದ ಕಿರಿಯ ಸಹೋದರ ಸಹೋದರಿಯ ಜೊತೆ ಮನಸ್ತಾಪ ಬರಬಹುದು. ಆಸ್ತಿ ಪಾಲು ಮಾಡುವಾಗ ಜಗಳ ಆಗಬಹುದು. ನಾಲ್ಕನೇ ಮನೆ ಅರ್ಥಾಷ್ಟಮ ಶನಿ ತಾಯಿಯ ಆರೋಗ್ಯಕ್ಕೆ ಸ್ವಲ್ಪ ಕಷ್ಟ ಕೊಡಬಹುದು. ಅವರಿಗೆ ಮಂಡಿ ನೋವು ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ರೆ ಗಮನ ಕೊಡಿ. ಪ್ರೀತಿ: ಪ್ರೇಮಿಗಳಿಗೆ ಇದು ಸಾಮಾನ್ಯ ಸಮಯ. ಐದನೇ ಮನೆ ಅಧಿಪತಿ ಮಂಗಳ ಉಚ್ಚನಾಗಿರೋದ್ರಿಂದ ಪ್ರೀತಿಯಲ್ಲಿ ಧೈರ್ಯ ಇರುತ್ತದೆ. ಮನೆಯವರ ಹತ್ತಿರ ಮದುವೆ ವಿಷಯ ಪ್ರಸ್ತಾಪ ಮಾಡಲು ಇದು ಒಳ್ಳೆಯ ಸಮಯ. ಪರಿಹಾರಗಳು: ಗ್ರಹಗಳ ಆಟ ಏನೇ ಇರಲಿ, ನಮ್ಮ ಭಕ್ತಿ ಅದಕ್ಕಿಂತ ದೊಡ್ಡದು. ಧನು ರಾಶಿಯವರೇ, ಈ ಫೆಬ್ರವರಿ ತಿಂಗಳಲ್ಲಿ ಹಣ ಉಳಿಸಿಕೊಳ್ಳಲು ಮತ್ತು ಮನಃಶಾಂತಿ ಪಡೆಯಲು ಈ ಪರಿಹಾರಗಳನ್ನು ಮಾಡಿ. 1. ಸೂರ್ಯ ನಮಸ್ಕಾರ. ಮೂರನೇ ಮನೆಯಲ್ಲಿ ಸೂರ್ಯಗ್ರಹಣ ಇರೋದ್ರಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳಲು ಪ್ರತಿದಿನ ಬೆಳಿಗ್ಗೆ ಸೂರ್ಯನಿಗೆ ನೀರು ಅರ್ಘ್ಯ ಕೊಡಿ. ಆದಿತ್ಯ ಹೃದಯ ಸ್ತೋತ್ರ ಪಠಿಸಿ. ಇದು ನಿಮ್ಮ ಸಹೋದರರ ಜೊತೆಗಿನ ಸಂಬಂಧವನ್ನು ಸರಿ ಮಾಡುತ್ತದೆ. 2. ಗಣಪತಿ ಆರಾಧನೆ. ಯಾವುದೇ ವಿಘ್ನ ಬಾರದಿರಲು ಸಂಕಷ್ಟಹರ ಚತುರ್ಥಿಯಂದು ಫೆಬ್ರವರಿಯಂದು ಗಣಪತಿಗೆ ಗರಿಕೆ ಅರ್ಪಿಸಿ. 3. ವಿಷ್ಣು ಗುರುಪೂಜೆ. ನಿಮ್ಮ ರಾಶ್ಯಾಧಿಪತಿ ಗುರು ಬಲವಾಗಲು ಗುರುವಾರ ಹಳದಿ ಬಟ್ಟೆ ಧರಿಸಿ. ವಿಷ್ಣು ಸಹಸ್ರನಾಮ ಕೇಳಿಸಿಕೊಳ್ಳಿ. ಹಿರಿಯರಿಗೆ ಅಥವಾ ಗುರುಗಳಿಗೆ ಗೌರವ ಕೊಡಿ. 4. ಹನುಮಾನ್ ಚಾಲೀಸ. ಎರಡನೇ ಮನೆಯಲ್ಲಿರುವ ಉಚ್ಚ ಮಂಗಳನ ಉಗ್ರತೆ ಕಡಿಮೆ ಮಾಡಲು ಮಂಗಳವಾರ ಹನುಮಾನ್ ಚಾಲೀಸ ಓದಿ. ಇದು ನಿಮ್ಮ ಕೋಪವನ್ನು ಕಂಟ್ರೋಲ್ ಮಾಡುತ್ತದೆ. ಧನು ರಾಶಿಯವರೇ, ನೀವು ಧರ್ಮದ ಪ್ರತೀಕ. ಈ ಫೆಬ್ರವರಿ ತಿಂಗಳು ನಿಮಗೆ ಹಣವನ್ನು ಕೊಡುತ್ತಿದೆ, ಆದರೆ ನಿಮ್ಮ ಮಾತಿನ ಮೇಲೆ ಪರೀಕ್ಷೆ ಇಟ್ಟಿದೆ. ಬಿಲ್ಲು ಬಿಡುವ ಮುನ್ನ ಗುರಿ ಎಷ್ಟು ಮುಖ್ಯವೋ, ಮಾತನಾಡುವ ಮುನ್ನ ಯೋಚಿಸುವುದು ಅಷ್ಟೇ ಮುಖ್ಯ. ನಿಮ್ಮ ನಾಲಿಗೆಯನ್ನು ನೀವು ಗೆದ್ದರೆ ಪ್ರಪಂಚವನ್ನೇ ಗೆಲ್ತೀರಾ. ಧೈರ್ಯವಾಗಿರಿ, ಗುರು ನಿಮ್ಮ ಜೊತೆಗಿದ್ದಾನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಧನು ರಾಶಿಯ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮಕರ ರಾಶಿಯ ಫೆಬ್ರವರಿ ಭವಿಷ್ಯದೊಂದಿಗೆ ಸಿಗೋಣ. ಧನ್ಯವಾದಗಳು.